Guys guys finally king sir, king ಆಗ್ಯದ, ಫೈನಲಿ ಕಿಂಗ್ ಆಗ್ಯದ. Nine hundred ಕರೋ, nine hundred. Guys guys guys, video ಮಾಡಕ್ಕೆ ನನಗೆ ಫೋನ್ ಬೀಳ್ತಿತ್ತು ನಂದು. ಜಾನು ಕಿಲ್ಲಿ ನಿಂತಾಳ. ಆ ಜಾನುಗಲ್ರಿ ಇವತ್ತು ಫುಲ್ ಎಣ್ಣೆ ಕುಡ್ಸತ್ತೀರಿ. ಅಡ್ಗೆ ಮಾಡೋದು ತೋರಿಸ್ತಾರಿ ನಿಮಗೆ. ಇವತ್ತು ಬ್ಯಾಚುಲರ್ ಲೈಫ್ ಹೆಂಗದ ಅಂಬದ್ ನಾ ನಿಮಗೆ ಹೇಳ್ತೆ. ಏತಕ್ಕ ಮಕ್ಕೊಂಡಿದ್ದೆ, ಮಕ್ಕೊಂಡು ಎದ್ದ, ಸ್ವಲ್ಪ ಭಾಂಡೆ ಇದ್ದವ್ರಿ, ಭಾಂಡೆ ತಿಕ್ಕದ ಆಯ್ತು. ತಿಕ್ಕೇಸಿ ಫ್ರೆಶ್ ಅಪ್ ಆದ. ಫ್ರೆಶ್ ಅಪ್ ಹಾಕೇಸಿ ಡ್ಯೂಟಿ ಹೋಗಿಲ್ರಿ ಇವತ್ತು. ಡ್ಯೂಟಿಗೆ ಎಲ್ಲ ಹುಡುಗರು ಹೋಗ್ಯಾರ, ನಾ ಡ್ಯೂಟಿಗೆ ಹೋಗಿಲ್ಲ. ಸೊ ಇವತ್ತು ಎಲ್ಲ ಹುಡುಗರು ಹೋಗ್ಯಾರ. ಇವತ್ತು ಪಾಣೆ ಕೊಟ್ಟು ಅನ್ನ ಮಾಡ್ತಾರೆ, ಪಾಣೆ ಕಟ್ಟಿ ತೋರಿಸ್ತಾ ನೋಡ್ರಿ. ಬ್ಲಾಗಿನಾಗ ಇರ್ರಿ, ಕಡಿತನ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೆ ಬಿ. ನಾ ನಿಮ್ಮ ಪ್ರೀತಿಯ Pawan Kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಫಸ್ಟು ಉಳ್ಳಾಗಡ್ಡಿ ತೊಗೋಬೇಕ್ರಿ. ಉಳ್ಳಾಗಡ್ಡಿ ಒಂದು ಉಳ್ಳಾಗಡ್ಡಿ ಒಂದು ಟಮಾಟ ತೊಗೋಬೇಕು. ಆ್ಯಕ್ಚುಲಿ ಆಲೂ ಭೀ ಹಾಕಬೇಕು, ಬಟ್ ಆಲೂ ನಾವು ಉಂಬಲ್ಲ, ಅದ್ರ ಕಡೆ ನಾವು ಆಲೂ ಹಾಕಲ್ಲ. ಸೊ ಒಂದು ಉಳ್ಳಾಗಡ್ಡಿ ಕೊಯ್ತ, ಒಂದು ಟಮಾಟ ಕೊಯ್ತ. ಸಪೋರ್ಟ್ ಮಾಡಿರಿ ಗಾಯ್ಸ್, ಸಪೋರ್ಟ್ ಮಾಡಲ್ಲ ಹೊಂಟ್ರಿ. ಮೊದಲು ಒಂದು ಬ್ಲಾಗ್ ಅಪ್ಲೋಡ್ ಮಾಡ್ತಿದ್ದಲ್ಲ ನಾ, ನಾಲ್ಕುನೂರು ಐದುನೂರು ವ್ಯೂಸ್ ಬರ್ತೀವಿ ನನಗೆ. ಬಟ್ ನಾ ಇತ್ತೀಚೆಗೆ ಬ್ಲಾಗು ವಿಡಿಯೋಸು ಮಾಡೋದ ಅವಾಗ ಎಟು ನನ್ನ ಸಬ್ಸ್ಕ್ರೈಬರು ಭೀ ಇದ್ದಿಲ್ಲ, ಒಟ್ಟು ಖಾಲಿ ಎರಡು ನೂರು ಏನಿದ್ದು ಸಬ್ಸ್ಕ್ರೈಬರ್. ಆ ಟೈಮಿಗೆ ನಂಗೆ ನಾಲ್ಕುನೂರು ಐದುನೂರು ವ್ಯೂಸ್ ಬರ್ತೀವಿ ಗೈಸ್. ಈಗ ನಾಲ್ಕುನೂರು ಸಾಡೆ ಚಾರ್ಸೆ ಅವ ಗೈಸ್ ನನಗೆ ಯೂಟ್ಯೂಬ್ದಾಗ. ಬಟ್ ಆದ್ರೂ ನಾ ಬ್ಲಾಗ್ ಅಪ್ಲೋಡ್ ಮಾಡ್ತಾ ನೋಡ್ರಿ, ವ್ಯೂಸ್ ಹೊಂಟಿಲ್ಲ, ಭಾಳ ಕಡಿಮೆ ಅವು. ಯಾಕ ಏನೋ ಅಂದ್ರೂ ನಾ ಡಿಮೋಟಿವೇಟ್ ಆಗಲ್ಲ ಬಿಡ್ರಿ ಗೈಸ್. ನಾ ನಾ ಯೂಟ್ಯೂಬು ಫಸ್ಟಿಗೆ ವಿಡಿಯೋ ಬ್ಲಾಗ್ ಅಪ್ಲೋಡ್ ಮಾಡೋ ಟೈಮಿಗೆ ಈಗಿಂದಿಲ್ಲ, ದೋ ಹಜಾರ್ ಬಾವೀಸ್ ಹಿಡಿದು ನಂದು ಚಾನಲ್ ಖುಲಾಸಿಂದದ, ಬಟ್ ವಿಡಿಯೋ ಮಾಡಿದಿಲ್ಲ. ಅವಾಗಿನ ಹಿಡಿದು ನಾ ವಿಡಿಯೋದಾಗ ಅಪ್ಲೋ ವಿಡಿಯೋ ಮಾಡೋ ಟೈಮಿಗೆ ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ ಒಂದು ಯೂಸ್ ಸಿಕ್ಕರೆ ಸಾಕಂತಿದ್ದ ಗೈಸ್ ನಾ, ಒಂದು ಯೂಸ್. ಗ್ಯಾಸ್ ಚಾಲು ಮಾಡ್ಬೇಕು, ನಮಗೆ ಏಟ್ ಹತ್ತು ಎಣ್ಣೆ ಹಾಕೋಬೇಕು, ಒಂದಿಷ್ಟು ಎಣ್ಣೆ. ನನಗೆ ಏತಕ್ಕ ಗ್ಯಾಸ್ ಓಪನ್ ಚಾಲು ಮಾಡ ಬಂದಿಲ್ಲ ಗೈಸ್. ನಾ ಬ್ಲಾಗ್ ಚಾಲು ಅದ ಅಂಬದ್ರಾಗಿದ್ದ ವ್ಲಾಗ್ ಚಾಲು ಇಲ್ಲ, ಚಾಲು ಇದ್ದಿಲ್ಲ. ಟೈಟ್ ಟೈಟ್ ಕುಂತದಕ್ಕಿದಕ್ಕೆ ಕೆಳಗಿನ ತಿರ್ಸೋದು ಯಾವನ ಅಪ್ಪಗೆ ಚಾಲು ಆಗಲ್ದದು. ಸೊ ಜರ ಎಣ್ಣೆ ಹಾಕೋಬೇಕು ಗೈಸ್. ಎಣ್ಣೆ ಹಾಕೊಂಡ್ಮೇಲೆ ಜರ ಇಷ್ಟಿಕ ಹಿಂಗೆ ಟಮಟ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಜರ್ರಾಗ ಬೆಚ್ಚಗಾಗೋದು ಪೆಟ್ಟಿ ಹಾಕಬೇಕು ಗೈಸ್. ಉಳ್ಳಾಗಡ್ಡಿ ಹಾಕಿನಿ, ಜರ ಪೂರ ಜರ ಉಳ್ಳಾಗಡ್ಡಿ ಇದಾಗಲಿ ಗೈಸ್. ಗೈಸ್ ಉಳ್ಳಾಗಡ್ಡಿ ಆದ್ಮೇಲೆ ಗೈಸ್ ಒಂದು ಜರ ಹಾಕಿವ್ ಸಾಸಿ ಅಂತಾರ ಏನಂತಾರ ಅದು ಆಯ್ತು. ಒಂದ್ ಥೋಡೆ ಜೀರಾ, ಜೀರಿಗೆ ಜೀರಿಗೆ ಆಯ್ತು, ಒಂದ್ ಥೋಡೆ ಜೀರಿಗೆ ಆದ್ಮೇಲೆ ಒಂದ್ ಜರ ಇದಾದ್ಮೇಲೆ ಟಮಾಟ ಹಾಕ್ಬೇಕು ಗೈಸ್. ಟೊಮೊಟೊ ಟೊಮೊಟೊ ಟೊಮೆಟೊ ಮೆಣಸಿನ್ಕಾಯಿ ಹಾಕ್ಬೇಕು ಗೈಸ್, ಒಂದೇ ಸರ್ತಿ ಏನಾಗಲ್ಲ. ಆಯ್ತು, ಹಾಕಿ ತಿರ್ಸಿ ಗೈಸ್. ಜರ ಎಣ್ಣೆ ಕಮ್ಮಿ ಆಗ್ಯದ, ಜರ ಎಣ್ಣೆ ಹಾಕೊಂಡ್. ಸರಿ, ಎಣ್ಣೆ ಮಸ್ತ್ ಮನ್ಗಂಡೈತಿ ಈಗ. ಒಂದ್ ಜರ್ರ ಬರ್ಲಿ ಗೈಸ್, ಅದು ಒಂದ್ ಜರ್ರ ಒಂದ್ ಜರ್ರ ಕುದಿ ಬಕ್ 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 ಅಂತಲ್ಲ ಹಾಕ್ಬಿಡ ಮಸಾಲ ಗೈಸ್. ಪೇಸ್ಟ್ ಪೇಸ್ಟ್ ಅದ್ರಕ್ paste guys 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 paste ಹಾಕ್ಬೇಕು, ಪೇಸ್ಟ್ ಪೇಸ್ಟ್ ಗೈಸ್. ಕಡಿ ಪತ್ತ ಗೈಸ್ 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 ಅರ್ಶಿಣ ಗೈಸ್, ಏಟ್ ಬೇಕಂತ ಅರ್ಶಿಣ ಹಾಕೋಬಹುದು. ಸಿಟ್ಟ ಬರ್ತದ, ಒಂದ್ ಒಂದ್ ಮ್ಯಾಗ ಕೆಳಗ ಇರ್ತಾವ ಗೈಸ್. ಏಟ್ ಬೇಕಂತ ಖಾರ ಹಾಕೋಬೇಕು ಗೈಸ್. ಗೈಸ್ ಗೈಸ್ ಮಸಾಲ ಮಸಾಲ ಹಾಕದ ತಿರ್ಸ್ಬೇಕು ಗೈಸ್. ಮತ್ತೆ ಸೊ ಒಂದ್ ಸ್ವಲ್ಪ ಚಂಗಿ ಬಳಿ ಇಲ್ಲ, ಉದ್ದ ಹಾಕಾರ, ಉದ್ದು ಹೆಸರು ಏನೋ ಅಂತಾರ, ಅದು ಒಂದ್ ಸ್ವಲ್ಪ ಕಾಯಿ ಹಾಕ್ಲದ್ದೆ ಬ್ಯಾಳಿ ಬ್ಯಾಳಿ ಹಾಕಿದ್ರೆ ಗೈಸ್ ಸ್ವಲ್ಪ ಟೇಸ್ಟ್ ಭಯಂಕರ ಇರ್ತದೆ. ಗೈಸ್ ಫೈನಲಿ ಕಿಂಗ್ ಲುಕ್ ಆಯ್ತದ. ಎರಡು ಗ್ಲಾಸ್ ಅಕ್ಕಿ ಹಾಕೊಂಡಿದ, ನಿಮಗೆ ಏಟ್ ಹತ್ತಟ್ ಹಾಕೋರಿ. ಅದ್ರಾಗ ಮ್ಯಾಗಿನ ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಆಯ್ತು, ಮನಗಂಡ ಆಯ್ತದ, ಬೆಂಕಿ ಆಯ್ತದ, ಅನ್ನದ ಲೆಕ್ಕ ಇಲ್ಲ. ಸೊ ಸೊ ನನಗೆ ಒಂದಿನ ಕಡೆಯಿಂದೆಲ್ಲ ಮಾಡತ್ತಿದ ಅಂದ್ರೆ ಒಂದಿನ ಅಂದ್ರೆ ಹಂಗಿಲ್ಲ, ಯಾರು ಭೀ ಇಲ್ಲ ರೂಮಿನಾಗ. ಸೊ ಮಾಡತ್ತೀನಿ, ಮಾಡತ್ರೆ ನಾನು ನೋಡ್ರಿ ಕ ನೀರು ಮಾರಿ ತುಂಬ ಪಶನ ಬಿಟ್ಟು ಪೂರಾ ಅಂಗಿನೇ ತೊ ಬೆನ್ನ ಅಂಗಿ ತೊಳೆದ ಹಿಂದ. ಸೊ ನನಗೆ ಅಲ್ಲಿ ಒನ್ ಟೈಮಿಂದ ಇದು ಮಾಡತ್ರೆ ಹಿಂಗೆ ಈ ರೇಂಜಿಗೆ. ಸೊ ವಿಚಾರ ಮಾಡಿ ಸ್ವಲ್ಪ ಅವನ ಬಗ್ಗೆ. ಮನ್ಯಾಗ ಅವ್ವ ಪ್ರತಿ ದಿನ ದಂಧ್ಯ ದಂಧ್ಯ ದಂಧ್ಯ, ಪ್ರತಿದಿನ ಅಡುಗೆ ಮಾಡ್ಬೇಕು, ಪ್ರತಿದಿನ ಬಟ್ಟೆ ಒಗಿಬೇಕು, ಮನೆ ಕೆಲಸ ಮತ್ತು ಹೊಲ್ದ ಕೆಲಸ. ಅಬ್ಬಬ್ಬಾ, ಅದು ಮಮ್ಮಿ ಅಂತೇಳಿ ಮಾಡ್ತಾಳೆ, ಬೇರೆ ಯಾರು ಭೀ ಮಾಡಲ್ಲ. ಹೆಂಡ್ತಿ ಕಟ್ಕೊಂಡು ಹೆಂಡ್ತಿ ಮಾಡಲ್ಲ ಗೈಸ್, ಮಮ್ಮಿ ಅಂತೇಳಿ ಮಾಡ್ತಾಳೆ. ಒಂದಿನ ರಜೆ ಇರಲ್ಲ. ಮತ್ತು ನಾವು ಡ್ಯೂಟಿಗೆ ಹೋಗ್ತೇವೆ, ಸಂಡೇ ಅಂತೂ ಒಂದಿನ ರಜೆ ಸಿಗ್ತದೆ, ಒಂದಿನ ರಜೆ ಅದ ಅಂತ ಸುಮ್ಮಿರ್ತೇವೆ. ಆದ್ರೆ ಅವಾಗ ಹಂಗಿಲ್ಲ, ಡೈಲಿ ದಂಧೆ, ರಜೆ ಅಂಬದೇ ಇರಲ್ಲ. ಓ ಗಾಯ್ಸ್ ಗಾಯ್ಸ್ ಅನ್ನ ರೆಡಿ ಆಗ್ಯದ, ನೋಡಮ್ ಹೆಂಗಾಗ್ಯದ. ತೆಗಿಲತ್ತೀನಿ, ಎಕ್ಸೈಟೆಡ್ ಫುಲ್. ಟನ್. ವಾಹ್, ಬೆಂಕಿ ಗಾಯ್ಸ್, ಬೆಂಕಿ ಬೆಂಕಿ, ವಾಹ್, ಆಹಾ.
ಆಹಾ. ಹಾ. ನಾವ್ ಈಟ್ ಭಯಂಕರ ಮಾಡ್ತಾ ಅನ್ನ. ಅವನ ಅವನ ಶೆಣಗಿನ ಮಜ್ಗಿ ನಾ ಲಿಂಬಿಕಾಯಿ ಕೊಯ್ದ ಎಲ್ಲಿಟ್ಟ ನಾ ಗೈಸ್. ನೋಡಮ್ ಗೈಸ್, ಟೆಸ್ಟ್ ಮಾಡಿ ನೋಡಮಿ. ನೋಡ್ರಿ, ನೀವು ಮಾಡ್ರಿ. ಬ್ಯಾಚುಲರ್ ಲೈಫ್ ಹೆಂಗಿರ್ತದೆ ಗೈಸ್. ಪೌಣೆ ಕೊಟ್ಟು ಪೌಣೆ ಕೊಟ್ಟು ಪೌಣೆ ಕೊಟ್ಟು. ಸೊ ನೋಡ್ರಿ, ಅನ್ನ ಮಸ್ತ್ ಆಗ್ಯದ, ಬೆಂಕಿ. ನೀವು ಬಿ ನೋಡ್ರಿ, ಮಾಡ್ರಿ, ಉಣ್ರಿ. ಸೊ ಗೈಸ್, ಒಂದಿಷ್ಟು ಲಿಂಬಿಕಾಯಿ ಹಿಂಡ್ಕೋಬೇಕ, ಯಾಕಂದ್ರೆ ನಮ್ಮ ಮೊದಲೇ ಹಿಂಡಿಲ್ಲ, ನಾನು ನೆನಪಾಗಿತ್ತು. ಸುಮ್ಮ ಲೈಟಾಗಿ ಒಂದ್ ಜರ ಹಿಂಡಿ ತಿಂದ್ರ ಹಾ ಹಾ. ನೋಡಮ್, ಟೆಸ್ಟ್ ಮಾಡಿ ಹೇಳ್ತಾ ಗೈಸ್, ಟೆಸ್ಟ್ ಮಾಡಿ ಹೇಳ್ತೀನಿ. ಆಹಾ, ಘಮ್ಮ ಅಲ್ಲತ್ತದ. ಆಹಾ, ಬೆಂಕಿ. ಸೊ ಹಿಂಗಿರ್ತದ ಗಾಯ್ಸ್ ಬ್ಯಾಚುಲರ್ ಲೈಫ್. ನೋಡ್ರಿ, ಮಜಾ ಮಾಡ್ರಿ. ಬಟ್ ನನಗೆ ಬ್ಯಾಚುಲರ್ ಲೈಫ್ ಬೊಕ್ಕುಳ್ ಅಂದ್ರೆ. ಸೊ ಗಾಯ್ಸ್ ಗಾಯ್ಸ್ ನಾನು ರಾಣಿಗೆ ಫುಲ್ ಇವತ್ತು ಎಣ್ಣೆ ಕುಡಿಸ್ತಾನಿಲ್ಲ, ಫುಲ್ ಟ್ಯಾಂಕ್ ಎಣ್ಣಿಗೆ ಹಾಕಿದ. ಹೆಲ್ಮೆಟ್ ಹಾಕೊಂಡಿದ್ದ, ಮಕ್ಕ ಅಷ್ಟ ಸರಿಯಾಗಿ ಕಾಣಲ್ಲ. ವಾಯ್ಸ್ನು ಸ್ವಲ್ಪ ಕಟ್ ಕಟ್ ಕಾಣಿಸ್ತಿರ್ತು, ಯಾಕಂದ್ರೆ ವಾಯ್ಸ್ ಎಲ್ಲ ಎಲ್ಲ ಕಡೆಂದು ಎಲ್ಲ ನೋಡ್ತಿರ್ತು, ಟ್ರಾಫಿಕ್ ಟ್ರಾಫಿಕ್. ಸೊ ನಾ ಡ್ಯೂಟಿ ಮೇಲೆ ಜಾಯ್ನ್ ಆಗಿದೆ ಈಗ. ಈಗ ನೋಡ್ದಂದು ನೋಡಮ್. ಸೊ ನಿನ್ನ ಡ್ಯೂಟಿ ಹೋಗಿ ಮುಗಿಸ್ಕೊಂಡು ಬಂದ್ರಿ. ಡ್ಯೂಟಿ ಮುಗಿಸ್ಕೊಂಡ್ ಬಂದು ಕಂಟಿನ್ಯೂ ಬ್ಲಾಗ್ ಮಾಡೋಕ್ಕಿಲ್ಲ. ಅದು ಬ್ಲಾಗ್ ಇವತ್ತು ಕಂಟಿನ್ಯೂ ಮಾಡತ್ತಿದ. ಹಾಗೆ ಬ್ಲಾಗ್ನು ಎಡಿಟ್ ಮಾಡೋವ. ಮತ್ತೆ ಇವತ್ತು ನೋಡಿ ಡ್ಯೂಟಿಗೆ ಹೋಗಿದ್ದಾರೆ. ಡ್ಯೂಟಿಗೆ ಹೋಗಿ ಬಂದ್ ಕೆಸಿ ಗ್ಯಾಸು ಚಾಲು ಮಾಡಿ ಅನ್ನ ಮಾಡ್ಬೇಕಂತ ಅನ್ಕೊಂಡ. ಹಿಂಗೆ ಗ್ಯಾಸ್ ಹಚ್ಚಲಾಕ ಗ್ಯಾಸ್ ಆಗೋಗ್ಯದ ಆಗ್ಯದ. ನಾಷ್ಟ ಮಾಡಿಲ್ಲ, ಏನಿಲ್ಲ. ಹಂಗಾಗಿ ನಾಷ್ಟ ಮಾಡಕ್ಕಂತ ದುಕಾನಕ್ಕೆ ಬಂದ, ಇಲ್ಲಿ ಹೋಟೆಲ್ಗೆ ಬಂದ, ಅಲ್ಲಿ ನಾಷ್ಟಾನು ಆಗ್ಯದ ಅಂತಂದರು. ಸೊ ಇನ್ನೊಂದು ದುಕಾನಕ್ಕೆ ನಡೆದೆ, ಹೋಗಮ್ ನಾಷ್ಟ ಮಾಡಮಿ. ನಾಷ್ಟ ಮಾಡಿ ಗ್ಯಾಸ್ ತುಂಬ್ಕೊಂಡ್ ಬರಾಮಿ. ಇನ್ನೂ ಬ್ಲಾಗ್ ಎಡಿಟಿಂಗ್ ಮಾಡುವ ಗೈಸ್. ಟೈಮ್ ಮಾತ್ರ ನೋಡಿ ಗೈಸ್, ಫಟ್ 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 ಫಟ್. So guys, fried rice ತರ್ಸೀನಿ ನಾಷ್ಟಕ್ಕೆ. ಸುಮ್ಮ ಊಟನೇ ಮಾಡೋ ಅಂತೇಳಿ ನಾಷ್ಟ ತರ್ಸೀನಿ. ನೋಡಮ್ ಟೆಸ್ಟ್ ಹೆಂಗಿದೆ.
ಸೊ ಗಾಯ್ಸ್, ನಾ ಮುಂದಿನ ಬ್ಲಾಗ್ ನಿಮಗೆ ಊಟ ಮಾಡ್ಕೊಂಡು ತೋರಿಸ್ಬೇಕಂತೇಳಿ ಅನ್ಕೊಂಡ. ಅದೇ ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡಿಸ್ತಾನೇ ನನಗೊಂದು ಎಮರ್ಜೆನ್ಸಿ ಕಾಲ್ ಬಂತು ಹಾಸ್ಪಿಟಲ್ದಾಗಿಂದು, ಹಾಗಾಗಿ ಹೋಗಬೇಕಾಗಿತ್ತು ಹಾಸ್ಪಿಟಲ್ ಬಂದ. ಸೊ ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಹಾಸ್ಪಿಟಲ್ದಾಗಿಂದ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಹಂಗೆ ಒಂದು ಶಾರ್ಟಾಗಿ ವೀಡಿಯೋ ಮಾಡಿಕೊಂಡು ತೋರ್ಸ್ಲತ್ತೀನಿ. ನೈಟ್ ಎರಡು ಗಂಟೆ ಆಗಿತ್ತು, ಮಂದಿ ಎಲ್ಲ ಹ್ಯಾಂಗೆ ಮಕ್ಕೊಂಡಾರ ನೋಡ್ರಿ. ಸೊ ಮುಂದಿನ ಬ್ಲಾಗ್ ಮಾಡೋಕ್ಕಾಗಿಲ್ಲ. I hope ನಿಮಗೆ ಈ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಬಾಯ್.
ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದೆ, ಮನ್ಸಲ್ಲಿರೋದನ್ನ ಹಂಚ್ಕೊಳಕ್ಕಾಗ್ದೆ, ಮುಂದೇನು ಅಂತ ತಿಳಿದೆ ಬದುಕಿಗೆ ಅರ್ಥ ಕಳ್ಕೊಂಡಿರೋ ಏಕಾಂಗಿ ನಾನು.